ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಸಾಹಿತ್ಯ ಏನೋ ಮಾಡೋಕ್ಕೋಗಿ ಏನೋ ಆಗಿಬಿಟ್ಟಿರುತ್ತೆ, ಕಾಲು ಜಾರು ಬಿದ್ದುಬಿಟ್ಟಿರ್ತಾಳೆ. ಯಾಕಂದರೆ ಅವಳು ಬಳೆ ಬಿದ್ದಿದೆ ಅಂಥೇಳಿ ತೊಗೊಳಕ್ಕಂತ ಹೋಗಿರ್ತಾಳೆ. ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟು ಕರ್ಣ ಅಯ್ಯೋ ಸೂಸೈಡ್ ಏನಾದರೂ ಮಾಡ್ಕೊಳಕ್ಕೆ ಹೋಗಿದ್ದಾಳ ಅಂದ್ಕೊಂಡು ಬರ್ತಾ ಇರ್ತಾನೆ. ಆದರೆ ಅಲ್ಲಿ ಹುಡ್ಕಾಡ್ತಾ ಇರೋದು ಕರ್ಣ ಮತ್ತು ಭರತ್. ಹುಡ್ಕಾಡುವಾಗ ಒಂದು ಲೆಟ್ರನ್ನ ಬರೆದ್ಬಿಟ್ಟು, ಕರ್ಣ ನಿನ್ನ ಜೊತೆ ಇರೋಕ್ಕೆ ನನಗೆ ಯಾವ ಯಾವ ಯೋಗ್ಯತೆಯೂ ಕೂಡ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಲೆಟ್ರ್ ಬರೆದು ಇಟ್ಟು ಹೋಗಿರ್ತಾಳೆ. ಅದರಿಂದ ತುಂಬ ಭಯ ಪಡ್ತಾ ಇರ್ತಾರೆ ಅವರು. ಇಲ್ಲಿ ನೋಡಿದ್ರೆ ಕರ್ಣ ಮತ್ತು ಸಾಹಿತ್ಯ ಒಂದೇ ಥರ ಬಂದ್ಬಿಟ್ಟು ಫೂಲಲ್ಲಿ ಬಿದ್ದಿರ್ತಾರೆ ಇಬ್ಬರು ಕೂಡ. ಬಿದ್ದಾಗ ಅವರು ಲೆಟ್ರ್ ನೋಡಿಬಿಟ್ಟು ಅಯ್ಯೋ ಸುಸೈಡ ಮಾಡ್ಕೊಳಕ್ಕೆ ಹೋಗಿರ್ಬೋದು ಅಂದ್ಕೊಂಡು ಅದರಲ್ಲಿ ಬಿದ್ದು ಸಾಹಿತ್ಯನ ಕಾಪಾಡ್ತಾನೆ. ಬಿಡು ಕರ್ಣ, ನೀ ಬಿಟ್ಬಿಡು ನನ್ನ, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಸಾಹಿತ್ಯ ಹೇಳ್ತಾ, ಏನು ಮಾಡ್ಕೊಳ್ತಾ ಇದ್ದಾರೆ ಸಾಹಿತ್ಯ ಅವರು, ನಾನು ನಿಮ್ಮನ್ನು ಕ್ಷಮಿಸಿದ್ದೀನಿ ಬನ್ನಿರಿ ಅಂತಂದರೂ ಕೂಡ ಸಿಗ್ತಾನೆ ಇರಲ್ಲ. ಸಾಹಿತ್ಯ ತುಂಬ ಚುಡಾಯಿಸ್ತಾ ಇರ್ತಾಳೆ. ಹಾಗೆ ಕೂಡ ಮತ್ತೆ ಒಳಗಡೆ ಮುಣುಗೋಕೆ ಟ್ರೈ ಮಾಡ್ತಿರ್ತಾಳೆ. ಯಾಕಂದರೆ ಅವಳು ಕೊಟ್ಟಿರೋಂಥ ಕರ್ಣ ಬಳೆನ ಹುಡುಕ್ತಾ ಇರ್ತಾಳೆ. ಅದು ನೋಡಿಬಿಟ್ಟು ಕರ್ಣ ಸೂಸೈಡ್ ಮಾಡ್ಕೋತಾ ಇದ್ದಾಳೆ ಅಂದ್ಕೊಂಡಿರ್ತಾರೆ. ಈ ಕಡೆ ನೋಡಿದ್ರೆ ಅನುರಾಧ ಮತ್ತು ಅರುಂಧತಿ ಮತ್ತು ಒಬ್ಬರು ತಾತ ಬಂದುಬಿಟ್ಟು, ನಮ್ಮ ಹೊಟ್ಟೆಯಲ್ಲಿ ಎಷ್ಟೇ ಉರಿ ಇದ್ದರೂ ಅದನ್ನು ಆರಿಸೋ ಕಾಲ ಬಂದೇ ಬರುತ್ತೆ, ನೀ ಅಂದ್ಕೊಂಡಿರೋ ಥರ ಯಾವುದೂ ಕೂಡ ಆಗಂಗಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮುತ್ಯ ಹೇಳ್ತಾ ಇರ್ತಾನೆ. ಅನುರಾಧ ಹಂಗಂತೂ ತುಂಬಾ ಖುಷಿ ಆಗಿಬಿಟ್ಟಿರುತ್ತೆ ಅವ್ರು ಹೇಳೋದು ನೋಡಿಬಿಟ್ಟು. ಏನು ನೀವು ಹೇಳೋ ಥರ ಆದರೆ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಈ ಕಡೆ ಅರುಂಧತಿ ಏನು, ಏಯ್ ಮುಚ್ಚಯ್ಯ ಸಾಕು ಬಾಯಿನ, ಏನಂತ ಹೇಳ್ತಾ ಇದೀಯ ನೀನು ಅಂತ ಹೇಳ್ಬಿಟ್ಟು ಅವನಿಗೆ ಆವಾಜ್ ಆಗ್ತಾ ಇರ್ತಾನೆ. ನೀನು ಇವಾಗ ಮನೆಗೆ ಹೋಗಿ ನೋಡು, ಯಾವ ಹೆಣ್ಣು ಮನೆ ಒಳಗಡೆ ಕಾಲಿಟ್ಟಿದ್ದಾಳೋ, ನೀ ಯಾವುದು ನಂದು ಅಸ್ತ್ರ ಅಂದ್ಕೊಂಡಿದೆಯೋ ಅದೇ ನಿನಗೆ ತಿರ್ಗಾ ಬೀಳುತ್ತೆ, ನೋಡ್ತಾ ಇರು, ನಿನಗೋಸ್ಕರ ಸತ್ಯ ಕಾಯ್ತಾ ಇದೆ, ನೀ ಮನೆಗಾದರೂ ಹೋಗು ಅಂತ ಹೇಳ್ತಾ ಇರ್ತಾನೆ ಮುತ್ಯ. ಆದರೂ ಕೂಡ ಅರುಂಧತಿ ಅವ್ರಿಗೆ ಹೆದರದೆ ಬೆದರದೆ ಇಲ್ಲ, ನಾನು ಅಂದ್ಕೊಂಡಿರೋ ಥರನೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅರುಂಧತಿ ಹೇಳ್ತಾ ಇರ್ತಾಳೆ. ಅನುರಾಧ, ನೀವು ಇಷ್ಟು ಹೇಳಿದ್ರಲ್ಲ, ನನಗಂತೂ ತುಂಬಾ ಖುಷಿ ಆಯಿತು, ಚೆನ್ನಾಗಿದ್ದೀರ ಅಂತ ಕೇಳ್ತಾಳೆ ಅವ್ರಿಗೆ. ಹ್ಞೂನಮ್ಮ ಅಂತ, ನಿನಗೆ ಒಳ್ಳೆ ಕಾಲ ಬಂದೇ ಬರುತ್ತಮ್ಮ ಅಂತೇಳಿ ಅನುರಾಧಂಗೆ ಹೇಳ್ತಾ ಇರ್ತಾರೆ. ಅರುಂಧತಿ ತುಂಬ ಕೋಪವಾಗಿ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಈ ಕಡೆ ನೋಡಿದ್ರೆ ನೆಕ್ಸ್ಟ್ ಎಪಿಸೋಡಲ್ಲಿ ಈತ ಕರ್ಣ ಬಂದಿರ್ತಾನೆ, ಅವ್ರು ಕಾಪಾಡೋಕ್ಕಂತ ಹೋಗಿದ್ದು. ಏನು ಆತ್ಮಹತ್ಯೆ ಎಲ್ಲ ಮಾಡ್ಕೊಳ್ತಾರೆ, ಬುದ್ಧಿ ಏನಿಲ್ವಾ, ಜೀವ ಎಷ್ಟು ಇದು ಗೊತ್ತಾ ನಿಮಗೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಅದೇ ಅಲ್ಲಿ ಹೋಗಿ ಅರುಣ್ ಈಕಿನ ಸಾಹಿತ್ಯನ ಕಾಪಾಡ್ತಾನೆ. ಮತ್ತು ಕರ್ಣ ಕಾಪಾಡಿ, ಏನು ಸಾಹಿತ್ಯ ಈ ಥರ ಮಾಡ್ಕೊಳಕ್ಕೆ ನಿಮಗೇನು ಅನಿಸಲ್ವಾ, ಇಲ್ಲ, ನಾನು ನೀವ್ಯಾಕೆ ಆ ಲೆಟ್ರ್ ಬರೆದ್ಬಿಟ್ಟು ಹೋಗಿದ್ರಿ ಅಂತ ಕೇಳ್ತಾನೆ. ಆವಾಗ ಇಲ್ಲ, ನೀವು ನನ್ನ ಕ್ಷಮಿಸಲ್ಲ ಅಂದ್ರಲ್ಲ, ಅದಕ್ಕೆ ನಾನು ಲೆಟ್ರನ್ನ ಬರೆದಿಟ್ಬಿಟ್ಟು ಹೋಗಿದ್ದೆ ಅಂತೇಳ್ಬಿಟ್ಟು ಸಾಹಿತ್ಯ ಹೇಳ್ತಾ ಇರ್ತಾನೆ. ಏನು ರೀ ನೀವು ಆ ಥರ ಬರೆದಿಟ್ರೆ ನನಗೆ ಭಯ ಅನ್ಸಲ್ವೇನ್ರಿ ಅಂತ ಕೇಳ್ತಾ ಇರ್ತಾನೆ ಕರ್ಣ. ಅವಾಗ ಸಾಹಿತ್ಯ ಹೇಳ್ತಾ ಇರ್ತಾರೆ, ಇಲ್ಲ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. ಇನ್ನೊಂದು ಅರ್ಧ ವಿಡಿಯೋಸ್ ಇದೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.